ಕರ್ನಾಟಕ ಯುವ ರಕ್ಷಣಾ ವೇದಿಕೆಯ ಜಿಲ್ಲಾ ಘಟಕದ ವತಿಯಿಂದ ಬಳಗಾನೂರು ಗ್ರಾಮದಲ್ಲಿ ಆದ ಜೆಜೆಎಂ ಕಾಮಗಾರಿಯನ್ನು ಸಂಪೂರ್ಣವಾಗಿ ಕಳಪೆ ಮಟ್ಟದಲ್ಲಿ ಮಾಡಿರುತ್ತಾರೆ. ಹೀಗಾಗಿ ಜಿಲ್ಲಾ ಮುಖ್ಯ ರಸ್ತೆಯ ಮಧ್ಯೆಯಲ್ಲಿ ಈ ಕಾಮಗಾರಿಯನ್ನು ಮಾಡಿರುತ್ತಾರೆ. ಹೀಗಾಗಿ ಪಿಡಬ್ಲ್ಯೂಡಿ ಅಧಿಕಾರಿಗಳಿಗೆ ತಿಳಿಸಿದರೂ ಅವರು ರೋಡಿನ ಮಧ್ಯದೇನೆ ಈ ಒಂದು ಕಾಮಗಾರಿಯನ್ನು ಆರಂಭಿಸಿದ್ದು, ಅದಕ್ಕೆ ಸಂಬಂಧಿಸಿದಂತೆ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಉಪಯುಭಾಗ ಸಿಂದಗಿ ಅವರಿಗೆ ಮನವಿ ಕೊಟ್ಟರೂ ಸಹಿತ ಇಲ್ಲಿವರೆಗೂ ಯಾವುದೇ ರೀತಿಯ ಕ್ರಮ ತೆಗೆದುಕೊಂಡಿಲ್ಲ. ಹಾಗೆ ಪಿಡಬ್ಲ್ಯೂಡಿ ಅಧಿಕಾರಿಗಳಿಗೂ ಕೂಡ ಮನವಿಯನ್ನು ಕೊಟ್ಟಿರುತ್ತೇವೆ, ಅವರು ಕೂಡ ಯಾವುದೇ ರೀತಿಯ ಕ್ರಮ ತೆಗೆದುಕೊಂಡಿರುವುದಿಲ್ಲ. ಹೀಗಿರುವಾಗ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಉಪವಿಭಾಗ ಸಿಂದಗಿ ಅಧಿಕಾರಿಯಾದ ಗೋಪಾಲ್ ಹೊಸಮನಿ ಸರ್ ಅವರಿಗೆ ಕರೆ ಮಾಡಿ ಮಾತನಾಡಿ, ನಾವು ಕೊಟ್ಟಿರುವ ಮನವಿ ಯಾವ ಹಂತದಲ್ಲಿದೆ ಎಂದು ಕೇಳಿದರೆ ಯಾವ ರೀತಿಯಾಗಿ ಮಾತನಾಡಿರುತ್ತಾರೆ ಮತ್ತು ಸ್ವತಃ ಅವರೇ ಡ್ರಿಂಕ್ ಮಾಡಿರುವುದನ್ನು ಒಪ್ಪಿಕೊಂಡಿರುತ್ತಾರೆ. ಹೀಗಿರುವಾಗ ಅವರನ್ನು ತಕ್ಷಣವೇ ಸಂಬಂಧಪಟ್ಟ ಮೇಲಾಧಿಕಾರಿಗಳು ಅವರನ್ನು ಕೆಲಸದಿಂದ ವಜಾ ಮಾಡಬೇಕು. ಇಲ್ಲದಿದ್ದರೆ ಉಗ್ರವಾದ ಹೋರಾಟ ಹಮ್ಮಿಕೊಳ್ಳಬೇಕಾಗುತ್ತದೆ. ಒಬ್ಬ ಅಧಿಕಾರಿ ನಡೆದುಕೊಳ್ಳುವ ರೀತಿ ಯಾವ ರೀತಿ ಇದೆ ಎಂದು ಈ ಆಡಿಯೋದಲ್ಲಿ ತಾವು ಕೇಳಬಹುದು ಮತ್ತು ಒಬ್ಬ ಸಂಘಟನೆಯ ಸಂಘಟನಾಕಾರರಿಗೆ ಜೀವ ಬೆದರಿಕೆ ಯಾವ ರೀತಿಯಾಗಿ ಹಾಕಿರುತ್ತಾರೆ ಮತ್ತು ಒಬ್ಬ ತಾಲೂಕು ಅಧಿಕಾರಿ ಯಾವ ರೀತಿಯಾಗಿ ಕೆಲಸವನ್ನು ಮಾಡುತ್ತಿದ್ದಾರೆ ಎಂದು ಮೇಲಧಿಕಾರಿಗಳು ನೋಡಬಹುದು ಮತ್ತು ಕೂಡಲೇ ಅವರ ಮೇಲೆ ಕ್ರಮ ಜರುಗಿಸಬೇಕು, ಅವರನ್ನು ಕೆಲಸದಿಂದ ವಜಾ ಮಾಡಬೇಕು.
ಏನ್ ಕೆಲಸ ಚಾಲೂ ಮಾಡಿಸ್ಲತ್ತೀರಿ ಏನ್ ಸರ್?
ಯಾವ್ದು ರೀ?
ಇದು ಬಳಗಾನೂರ್ದ್ರಿ.
ಹಾಂ, ಏನಂತ ಹೇಳ್ರಿ.
ಅದೇ ಸರ್, ಅವರು ಪೈಪ್ ಜಾಯಿಂಟ್ ಹೊಡೆದು ನಾವು ನಿಮ್ಗೆ ಲೆಟರ್ ಕೊಟ್ರು ಕೆಲಸ ಸ್ಟಾರ್ಟ್ ಮಾಡ್ಲತ್ತಾರ್ರಿ.
ಹಾಂ.
ನಿಮ್ಗೆ ಲೆಟರ್ ಕೊಟ್ಟಿವಿ ಸರ್, ಕೆಲಸ ಬಂದ್ ಮಾಡ್ರಿ ಅಂತ ಹೇಳಿ. ಈಗ ಅವರು ಪೈಪ್ ಜಾಯಿಂಟ್ ಹೊಡ್ಕೊಂಡು ರಾತ್ರಿ ಹಡ್ಡಿ ಪೈಪ್ ಮುಚ್ಚಂಗ್ ಕಾಣಿಸ್ತಾರ್ರಿ.
ಹ್ಞೂ ಹ್ಞೂ
ಮತ್ತ ಅದ್ ಹ್ಯಾಂಗ್ ಸರ್?
ಹ್ಞೂ.
ಅದ್ ಹ್ಯಾಂಗ್ ಮಾಡೋದು ಸರ್ ಈಗ ರೀ?
ಹಾಂ.
ಹ್ಯಾಂಗ್ ಮಾಡೋದ್ರಿ? ಬಂದ್ ಮಾಡೋದು ಏನ್ ಚಾಲು ಮಾಡ್ತೀರಿ?
ಯಾರು ನೀವು ಮಾತಾಡೋದು? ಹ್ಞೂ.
ನಾ ಕರ್ನಾಟಕ ಯುವ ರಕ್ಷಣಾ ವೇದಿಕೆ ಜಿಲ್ಲಾ ಅಧ್ಯಕ್ಷ ರೀ.
ಯಾರು?
ಕರ್ನಾಟಕ ಯುವ ರಕ್ಷಣಾ ವೇದಿಕೆ ಜಿಲ್ಲಾ ಅಧ್ಯಕ್ಷ ರೀ.
ಹಾಂ, ಹೋಗ ಹೋಗ್ಕೋತ ಹೋಗು, ನನ್ನ ಮ್ಯಾಗ ಕಮ್ಮಿ ಬಿಡು.
ಹಾ.
ಅಂತ ಭಾಳ ನನ್ನ ಮಕ್ಕಳು ಮಾಡ್ತಾರೆ.
ಏನ್ ಮಾಡೋದ್ರಿ?
ಅಂತ ಹೋಗ್ಯಾರ. ನನ್ನ ಮ್ಯಾಗ ಕೊಬ್ಬರಿ ರಿಕಾರ್ಡ್ ನೋಡ್ಕೊ ಕೊಡು.
ಏನ್ ಮಾಡೋದ್ರಿ? ಏನ್ ಮಾಡೋದ್ರಿ?
ನೀ ತೊಯ್ಕೊ ಬಂತಾಕ.
ಎಲ್ಲಿ ಹೋಗಿ?
ಅಂತ ಜಲ್ದಿ ತಂದ್ರೆ ಒಟ್ಟು ಹೊಲ ಸುಮ್ಮನೆ ಕೊಟ್ಟು ಒತ್ತು ಯಾಕೆ ಫೋನ್ ಇದು ಆಗಲ್ಲ, ಇದು ಆಗಲ್ಲ.
ಇಲ್ಲಿ ನಿಂತು ಮಗವನ್ನ ರೊಕ್ಕ ಪಡ್ಕೊ, ರೆಕಾರ್ಡ್ ಮಾಡ್ಕೊಂಡು ಹೋಗು.
ಇಲ್ಲ. ಇಲ್ಲ, ನಿಮಗೆ ಲೆಟರ್ ಕೊಟ್ಟಿದ್ದೇವಲ್ರಿ ನಿಮ್ಮ ಇಲಾಖೆಗ.
ಏ ಬೆಂಕಿ ಹಚ್ಚೋ ನಾವು ತುಲ್ಲ ಒಲೆನೇ ಮಾಡೋದು ಒಟ್ಟು ಒಂದು ಆರೋಗ್ಯ ಕೆಲಸ ಅಂತಲ್ಲ, ಸುಮ್ ಸುಮ್ಮನೆ ಫೋನ್ ಹತ್ತಾರ. ಯಾರ ರಕ್ಷಣೆ ಇದಕ್ಕ?
ಅಲ್ರಿ, ನಿಮ್ಮ ಇಲಾಖೆದಾಗ ಲೆಟರ್ ಕೊಟ್ಟಿದ್ದೇವಲ್ರಿ.
ಏ ಬೆಂಕಿ ಹಚ್ಚ ಅದಕ್ಕ.
ಮತ್ತೆ ಲೆಟರ್ ಕೊಟ್ಟು
ನೀನು ರೊಕ್ಕ ಬೇಕಂತೆ.
ಯಾರಿಗ್ರಿ?
ಬಾ ನೀ ಮನಿ ಬಾ, ತೊಗೊಂಡವು ರಕ್ಷಣೆ ಇರ್ತಾವ ಎಷ್ಟ ಬಂದಾವ.
ಅಲ್ರಿ, ನಿಮಗ್ ಲೆಟರ್ ಕೊಟ್ಟಿದ್ದೇವಲ್ ನಿಮ್ ಇಲಾಖೆದಾಗ, ಅದಕ್ಕೆ ಕೇಳಕತ್ತಿದ್ದೇವ್ರಿ.
ಏನ್ ಮಾಡದ್ ಹೇಳ? ರಕ್ಷಣೆ ಭಾಳ ಅದ ನಿನ್ನತ್ತ ಮೂರು ಮಟ್ಟ ಅದು ಒಳ್ಳೆ ಒಟ್ಟು ಅಂತ ಉಳ್ಳಾತು ಒಟ್ಟು ಅದ ಅದು ಅಂತ.
ಅಲ್ಲ ಅಲ್ರಿ, ನಾವು ಅದ್ ಏನೇ ಕಿರ್ಲಾಕ್ರಿ, ನಾವ್ ಅದಕ್ ಕೇಳಲ್ಲ ನಾವು.
ಏ ರಕ್ಷಣೆ ತಗೊಂಡ ಬೆಂಕಿ ಹಚ್ಚ ಅದು ಲಂಡ ಒಯ್ತೀನಿ ಅಂತ ಬಾ ನಿಂದ ಮತ್ತೆ ಆಫೀಸ್ ಬಾ.
ಆಫೀಸ್ ಬಂದಿದ್ದೇವ್ ಸರ್ ಮೊನ್ನೆ, ನೀವು ಸಿಗ್ಲಿಲ್ರಿ.
ನಿಂತ್ ಲಾಭ ಬೇಕಂತ ಬಾ ಅಂತ ರೊಕ್ಕ ಬರ್ತದ ಬಂತ ಅವನು ಪಾಡ ಹಾಕಿದ ಮುಗಿಲ್ತ.
ಯಾವಾದ್ ರೊಕ್ಕ ಯಾವದ್ರಿ?
ರಕ್ಷಣೆ ನಿನ್ಗೆ ಏನಾಯ್ತು? ಅವ್ರು ಲೆಟರ್ ಕೊಡ, ಉತ್ತರ ಕೊಡ್ತೀನಿ.
ಅದೇ ಲೆಟರ್ ಕೊಟ್ಟಿದ್ದೆವು, ಉತ್ತರನೇ ಕೊಟ್ಟಿಲ್ಲಲ್ ಸರ್, ಅದಕ್ಕೆ ಕೇಳ್ದೇವ್ರಿ.
ಉತ್ತರ ಕೊಡ ಒಳ್ಳೆ ಮಾತು ಬರೇ ರೊಕ್ಕ ಬರ್ತದೆ ಬಾ ಸಾಕು ಅಲ್ಲಿ ನಾ ಬರ್ತೀನಿ.
ಅಲ್ಲ, ನೀವು ಯಾವಾದಾರ ಇರ್ರಿ, ಯಾರ ಇರ್ರಿ, ನಾವ್ ಅದಕ್ಕೆ ಕೇಳೋಗುತ್ತಿಲ್ರಿ.
ಏ ನಾವೇನು ಮಾಡಪ್ಪ, ಕುಡೀರಿ ಕುಡಿತೀವಿ ಬರ್ತಾ ಬಂದು ನಿಂತು ಲಾಭ ಹೋಗಿ ಆಫೀಸ್ ನೋಡ್ಕೊ ಮತ್ತೆ.
ಹಾ ರೀ. ಮತ್ ನೀವು ಆಫೀಸ್ಗೆ ಏನ್ ಸಂಬಂಧ ಇಲ್ಲ ಏನ್ ಸರ್?
ಏ ಇಲ್ಲ, ಅದೇ ಮತ್ತೆ ನೀನು ಏನು ನೀನೇನು ಕೊಟ್ಟರೆ ಉತ್ತರ ಕೊಡಿದ್ ಬರ್ತಾ.
ಮತ್ ಅದೇ ಉತ್ತರ ಕೊಟ್ಟಿಲ್ರಿ ಇಲ್ಲಿವರೆಗೂ, ಮತ್ ಹೊಳ್ ಕೆಲಸ ಚಾಲೂ ಮಾಡ್ಲತ್ತಾರ.
ಉತ್ತರ ಇದು ನಿಂದ ಏನೈತ ನೋಡ ಅಂದೆ.
ಅದಕ್ಕೆ ನಾವ್ ನಿಮಗ್ ಕೇಳಕತ್ತೀವ್ರಿ.
ಇಲ್ಲ, ನೀ ಸುಮ್ ಸುಮ್ ಹೋಗ್ಕೋಬೇಡ, ಸುಮ್ಕೊ. ಎಲ್ಲಿ ತಿಂದು ಅಲ್ಲೇ ಬಡ ಅಲ್ಲೇ ಬಂದು ಹೋಗ್ತೀವಿ ಕರೆ ಹೋಯ್ತು.
ಯಾರಿಗ್ರಿ?
ನಿನಗ.
ಇಲ್ಲೇ ಬಂದ್ ಓದಿತೀರಿ?
ಹ್ಮ್.
ಎದ್ರ ಸಂಬಂಧ ರೀ?
ಯಾಕ ಸುಮ್ ಸುಮ್ ಬರತ್ತ? ಏನ್ ಕೆಲಸ ಅಂತ?
ಅದೇ ಎದ್ರ ಸಂಬಂಧ ಓದಿತೀರಿ?
ಏನ ಸುಮ್ ಸುಮ್ ಲಕ್ಷ ನಾನು ಒಲೆ ಇದು ಸುಮ್ಮನೆ ಆಗ್ತದ ಒಟ್ಟದು.
ಹೆಂಗ್ರಿ?
ಸುಮ್ಮನೆ ಆಗ್ತದ ಏನು ಏನು ಕುಂಡ್ರ ಸುಮ್ಮ ಬರ್ತಾ.